ಅಂದ್ರ ಲಾಸ್ಟ್ ತರಗತಿ ಒಳಗೆ ನಾವೇನ್ ಮಾಡಿದ್ವಿ? ಕನ್ನಡ ವರ್ಣಮಾಲೆಯಲ್ಲಿ ಇವತ್ತಿನ ವಿಶೇಷ ತರಗತಿ. ಈ ತರಗತಿಯಲ್ಲಿ ನಾವು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ SSLC ದೃಷ್ಟಿಕೋನ, SSLC ಅದರಲ್ಲೂ ಪ್ರೌಢಶಾಲಾ ಹಂತದ SSLC ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ನಾನೇನ್ ಮಾಡ್ತಿದ್ದೀನಿ, ಒಂದು ನಾನು ಏನು ತರಗತಿಯನ್ನ ಮಾಡಿದ್ದೇನೆ ನೋಡ್ರಿ, ಕನ್ನಡ ವ್ಯಾಕರಣ, ವ್ಯಾಕರಣದಲ್ಲಿ ವರ್ಣಮಾಲೆಗಳು, ಸಂಯುಕ್ತಾಕ್ಷರಗಳು ಮತ್ತು ಗುಣಿತಾಕ್ಷರಗಳು, ಈ ಮೂರು ಅಂಶಗಳನ್ನ ಇಟ್ಟುಕೊಂಡು ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದನ್ನ ನಾನೇನ್ ಮಾಡಿದ್ದೀನಿ ಇವತ್ತಿನ ತರಗತಿಯೊಳಗ ತಿಳಿಸ್ತಾ ಇದ್ದೀನಿ. ಒಂದು ಏನಪ್ಪಾ ಅಂತಂದ್ರ, ನಾನು ಏನು ಅಭ್ಯಾಸವನ್ನ ಮಾಡಿದ್ದೀವಿ, ಭಾಗ 1, ಭಾಗ 2, ಭಾಗ 3, ಈ ಮೂರು ವಿಷಯಕ್ಕೆ ಸಂಬಂಧಿಸಿದಂತೆ, ಈ ತರಗತಿಗೆ ಸಂಬಂಧಿಸಿದಂತೆ ನಾನೇನ್ ಮಾಡ್ತಾ ಇದ್ದೇನೆ ಇಲ್ಲಿ ಪ್ರಶ್ನೆಗಳನ್ನ ರಚಿಸಿ, ಪ್ರಶ್ನೆಗಳನ್ನ ಈ ರೀತಿ ಒಂದು ಅಂಕದ ಪ್ರಶ್ನೆಗಳನ್ನ ಯಾವ ರೀತಿ SSLC ಮಕ್ಕಳಿಗೆ ಕೇಳ್ತಾರ ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ವಿಡಿಯೋನ ಮಾಡ್ತೀನಿ. ಆದ್ದರಿಂದ ಈ ವಿಡಿಯೋನ ನೀವೇನ್ ಮಾಡ್ರಪ್ಪ ಅಂತಂದ್ರ ತಪ್ಪದೆ ಎಲ್ಲರೂ ತಪ್ಪದೆ ಏನ್ ಮಾಡ್ರಿ, ಈ ವಿಡಿಯೋನ ನೋಡ್ರಿ, ಶೇರ್ ಮಾಡಿ, ಸಾಧ್ಯವಾದಷ್ಟು ಏನ್ ಮಾಡ್ರಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾವೇನ್ ಮಾಡೋಣ ಹಂಗಂದ್ರ ಪ್ರಾರಂಭಿಸೋಣ. ನಾವು ಕನ್ನಡ ವರ್ಣಮಾಲೆ, ಒಟ್ಟು ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳು ಹಂಗಂದ್ರ 49 ಅಕ್ಷರಗಳಲ್ಲಿ, ಅದರಲ್ಲಿ ಎಷ್ಟು ವಿಧಗಳು? 3 ವಿಧಗಳಾಗಿ ವಿಂಗಡಿಸಿದವಿ ನೋಡ್ರಿ. ಇನ್ನೊಂದ್ಸರಿ ನಾನು ಏನ್ ಮಾಡ್ತಾ ಇದ್ದೀನಿ, ರಿವಿಷನ್ ಮಾಡ್ತಾ ಇದ್ದೀನಿ. ರಿವಿಷನ್ ಮಾಡಿ ಏನ್ ಮಾಡ್ತೀನಿ, ಈ ಒಂದು ತರಗತಿ ಇವತ್ತಿನ ತರಗತಿಯಲ್ಲಿ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರ ಅನ್ನೋದನ್ನ ನಾನು ನಿಮ್ಗೆ ಏನ್ ಮಾಡ್ತೀನಿ ತಿಳಿಸ್ತಾ ಹೋಗ್ತೀನಿ. ಹಾಗಂದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? 49. ಅದರಲ್ಲಿ ಎಷ್ಟು ವಿಧಗಳು? 3 ವಿಧಗಳು. ಯಾವ್ಯಾವು? ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳ ಸಂಖ್ಯೆ ಎಷ್ಟು? 13. ವ್ಯಂಜನಗಳ ಸಂಖ್ಯೆ ಎಷ್ಟು? 34. ಯೋಗವಾಹಗಳ ಸಂಖ್ಯೆ ಎಷ್ಟು? 2. ಮತ್ತ ಸ್ವರಗಳಲ್ಲಿ ಎಷ್ಟು ವಿಧಗಳಾಗಿ ವಿಂಗಡಿಸಿದವಿ? 2 ವಿಧಗಳಾಗಿ ವಿಂಗಡಿಸಿದವಿ. ಒಂದು ಹ್ರಸ್ವಸ್ವರ, ಇನ್ನೊಂದು ಯಾವುದು? ದೀರ್ಘಸ್ವರ. ಹ್ರಸ್ವಸ್ವರಗಳ ಸಂಖ್ಯೆ ಎಷ್ಟು? 6. ದೀರ್ಘಸ್ವರಗಳ ಸಂಖ್ಯೆ ಎಷ್ಟು? ಹಂಗಂದ್ರಲ್ಲಿ ದೀರ್ಘಸ್ವರಗಳ ಸಂಖ್ಯೆ ಎಷ್ಟು? 7. ನೆಕ್ಸ್ಟ್ ವ್ಯಂಜನಗಳು. ವ್ಯಂಜನದಲ್ಲಿ ನೋಡ್ರಿ, ವ್ಯಂಜನದಲ್ಲಿ ಎಷ್ಟು ವಿಧಗಳಾಗಿ ವಿಂಗಡಿಸ್ತವೆ? ವ್ಯಂಜನಗಳ ಸಂಖ್ಯೆ ಎಷ್ಟು? 34. ವ್ಯಂಜನಗಳಲ್ಲಿ ಎಷ್ಟು ವಿಧಗಳು? 2 ವಿಧಗಳು. ಯಾವ್ಯಾವು? ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 25. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 9. ಮತ್ತೆ ನಾವೇನ್ ಮಾಡ್ತೇವೆ, ವರ್ಗೀಯ ವ್ಯಂಜನದಲ್ಲಿ 3 ವಿಧಗಳಾಗಿ ಕಾಣ್ತಾ ಹೋಗ್ತೇವೆ. ಯಾವ್ಯಾವು? ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣಗಳ ಸಂಖ್ಯೆ ಎಷ್ಟು? 10. ಮಹಾಪ್ರಾಣಗಳ ಸಂಖ್ಯೆ ಎಷ್ಟು? 10. ಅನುನಾಸಿಕಗಳ ಸಂಖ್ಯೆ ಎಷ್ಟು? 5. ಯೋಗವಾಹಗಳು ಎಷ್ಟು ಹಂಗಂತಂದ್ರ ಯಾವುದು? ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 9. ನೆಕ್ಸ್ಟ್ ಮೂರನೇ ವಿಧ ಯಾವುದು? ಯೋಗವಾಹಗಳು. ಯೋಗವಾಹಗಳಲ್ಲಿ ಎಷ್ಟು ವಿಧಗಳು? 2 ವಿಧಗಳು, ಅಂ ಮತ್ತು ಅಹ. ಅರ್ಥತ್ರಿ? ಅದರಲ್ಲಿ ಅನುಸ್ವಾರ, ವಿಸರ್ಗ. ಇವಿಷ್ಟು ನಾವೇನ್ ಮಾಡಿದ್ವಿ? ತರಗತಿ ಒಳಗ ಅಭ್ಯಾಸವನ್ನ ಮಾಡಿದ್ವಿ. ಅದೇ ರೀತಿಯಾಗಿ ಗುಣಿತಾಕ್ಷರ, ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರ ಸೇರಿದಾಗ ಆಗುವಂತ ಅಕ್ಷರವನ್ನ ಗುಣಿತಾಕ್ಷರ ಅಂತ ಕರೆದ್ವಿ. ಕದಿಂದ ಅರ್ಥಕತ್ರಿ, ಕ ಪ್ಲಸ್ ಅ, ಕ, ಕ ಪ್ಲಸ್ ಆ, ಕ ಇವುಗಳನ್ನ ನಾವೇನ್ ಮಾಡಿದ್ವಿ? ಅಭ್ಯಾಸವನ್ನು ಮಾಡಿದ್ವಿ. ಸಂಯುಕ್ತ ಅಕ್ಷರ ಅಥವಾ ಒತ್ತಕ್ಷರ ಅಥವಾ ದ್ವಿತ್ಯಾಕ್ಷರ ಇವೆಲ್ಲವುಗಳನ್ನ ನಾವೇನ್ ಮಾಡಿದ್ವಿ? ಲಾಸ್ಟ್ ತರಗತಿಯೊಳಗ ಅಭ್ಯಾಸವನ್ನ ಮಾಡಿದ್ವಿ. ಈ ಭಾಗ 1, ಭಾಗ 2 ಮತ್ತು ಸಂಯುಕ್ತಾಕ್ಷರ ಮತ್ತು ಗುಣಿತಾಕ್ಷರಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳನ್ನ ಯಾರು ನೋಡಿಲ್ಲಲ್ಲ, ಆ ವಿಡಿಯೋಗಳನ್ನ ನಾನೇನ್ ಮಾಡಿದ್ದೀನಿ, ನನ್ನ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕಳಿಸಿದ್ದೀನಿ. ಸಾಧ್ಯವಾದಷ್ಟು ವಿಡಿಯೋಗಳನ್ನ ನೋಡ್ರಿ, ಶೇರ್ ಮಾಡ್ರಿ ಅಂತಂದು ಹೇಳ್ತಾ ಇವತ್ತಿನ ತರಗತಿಯೊಳಗೆ ನಾವೇನ್ ಮಾಡೋಣ, ಯಾವ ರೀತಿ ಪ್ರಶ್ನೆಗಳನ್ನ ವರ್ಣಮಾಲೆಗೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದನ್ನ ನಾನೇನ್ ಮಾಡ್ತಾ ಹೋಗ್ತೇನೆ, ಇಲ್ಲಿ ತಿಳಿಸ್ತಾ ಹೋಗ್ತೇನೆ. ನೋಡ್ರಿ, ಮೊದ್ಲೇದಾಗೇನ ಪ್ರಶ್ನೆ ಪತ್ರಿಕೆ ಒಳಗೆ ಏನ್ ಮಾಡ್ತಾರ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಏನ್ ಮಾಡ್ರಿ, ಬರೆಯಿರಿ. ಇದು ಫಸ್ಟ್ ಮೇನ್ ಒಳಗೆ ಏನ್ ಮಾಡಿರ್ತಾರ, 6 ಕ್ವಶನ್ ಕೇಳ್ತಾರ. 6 ಕ್ವಶನ್ ಒಳಗೂ ವರ್ಣಮಾಲೆಗೆ ಸಂಬಂಧಪಟ್ಟಂಗ ಕ್ವಶನ್ ಬರ್ತಾವ ಅಂತ ತಿಳ್ಕೊಬೇಡ್ರಿ. ಎಲ್ಲಾ ಏನು ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಏನಾಗ್ತಾವಲ್ಲಿ ಪ್ರಶ್ನೆಗಳು ಬರ್ತಾವ. ಆದ್ರೆ ವರ್ಣಮಾಲೆಯಲ್ಲಿ ಯಾವ ರೀತಿ ಕ್ವಶನ್ಗಳನ್ನ ಕೇಳ್ತಾರ ಅನ್ನೋ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾನು ಏನ್ ಮಾಡಿದ್ನಿ, ಒಂದೆರಡು ಪ್ರಶ್ನೆಗಳನ್ನ ನಿಮ್ಗೆ ಏನ್ ಮಾಡ್ತಾ ಹೋಗ್ತೀನಿ, ತಿಳಿಸ್ತಾ ಇದ್ದೀನಿ. ಹಂಗಂದ್ರ ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಸಂಖ್ಯೆ ಎಷ್ಟು? ಹಂಗಂದ್ರ ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಹಂಗಂದ್ರ ವ್ಯಂಜನಗಳ ಸಂಖ್ಯೆ ಕೇಳಿದಾರ, ಎಷ್ಟ್ರಿ? ಎಷ್ಟು ಹಂಗಂದ್ರ 34. ಅದ ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಣಮಾಲೆಗಳ ಸಂಖ್ಯೆ ಅಂತಂದ್ ಕೇಳಿದ್ರೆ ನಾವೇನ್ ಹೇಳ್ಬೋದಿತ್ತಲ್ಲಿ, 49 ಅಂತಂದ್ ಹೇಳ್ಬೋದಿತ್ತು. ಅದ್ರ ಕ್ವಶನ್ ಯಾವ ರೀತಿ ಕೇಳಾರಲ್ಲಿ, ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಗಳ ಸಂಖ್ಯೆ ಎಷ್ಟು ಹಂಗಂದ್ರ 34. ಅರ್ಥ ಆಕತ್ರಿ? ಇದ್ರೊಳಗ ನೋಡ್ರಿ 2 ಕ್ವಶನ್, ವರ್ಣಮಾಲೆಯಲ್ಲಿ ವ್ಯಂಜನಗಳ ಸಂಖ್ಯೆನೂ ಕೇಳ್ಬೋದು ಅಥವಾ ಕನ್ನಡ ವರ್ಣಮಾಲೆಗಳ ಒಟ್ಟು ಅಕ್ಷರಗಳ ಸಂಖ್ಯೆ ಕೇಳಿದ್ರೆ 49, ವ್ಯಂಜನಗಳ ಸಂಖ್ಯೆ ಕೇಳಿದ್ರೆ 34. ಅರ್ಥ ಆತಲ್ರಿ ಎಲ್ರು? ನೆಕ್ಸ್ಟ್ ಎರಡನೇದು ಯಾವ ರೀತಿ ಮತ್ ಕ್ವಶನ್ ಕೇಳ್ತಾರ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳು. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ನಾವೇನಂತಂದ್ ಕರಿತೀವಿ ಹೇಳ್ರಿ? ಹಂಗಂದ್ರೆ ಏನಂತಂದ್ ಕರಿತೀವಿ ನಾವು? ಸ್ವರಗಳು. ಏನಂತಂದ್ ಕರಿತೀವಿ ಹಂಗಂದ್ರ ಸ್ವರಗಳು ಅಂತಂದ್ ಕರಿತೀವಿ. ಅರ್ಥ ಆಗತ್ತಲ್ರಿ? ಈ ರೀತಿನೂ ಸಹಿತ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನ ಸಂಖ್ಯೆ ರೂಪದಲ್ಲಿ ಆದ್ರೂ ಕೇಳ್ಬೋದು ಅಥವಾ ವಾಕ್ಯನನ್ನಾದ್ರೂ ಕೇಳ್ಬೋದು. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ಏನಂತಂದ್ ಕರಿತಾರೆ ಹಂಗಂದ್ರೆ ಇಲ್ಲಿ ಸ್ವರಗಳು. ಆಪ್ಷನ್ ಗುಣಿತಾಕ್ಷರ ಅಂತ ಕೊಟ್ಟಾರ, ಸ್ವರಗಳು ಅಂತ ಕೊಟ್ಟಾರ, ವ್ಯಂಜನಗಳು ಅಂತ ಕೊಟ್ಟಾರ, ಸಂಯುಕ್ತಾಕ್ಷರ. ಹಂಗಂದ್ರೆ ಸರಿಯಾದ ಉತ್ತರ ಯಾವ್ದು ಹಂಗಂದ್ರಲ್ಲಿ ಸ್ವರಗಳು.
ಎರಡನೇದ್ ನೋಡ್ರಿ, ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ಹೀಗೆನ್ನುವರು. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ಹೀಗೆನ್ನುವರು. ಆಪ್ಷನ್ ಏನ್ ಕೊಟ್ಟಾರಲ್ಲಿ? ವ್ಯಂಜನಗಳು, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ಸ್ವರಗಳು ಅಂತಂದ್ ಕೇಳ್ಯಾರ. ಆಪ್ಷನ್ ಎ ವ್ಯಂಜನಗಳು, ಬಿ ಸಂಯುಕ್ತಾಕ್ಷರಗಳು, ಸಿ ಗುಣಿತಾಕ್ಷರ, ಡಿ ಸ್ವರಗಳು ಅಂತಂದ್ ಕೇಳ್ಯಾರ. ಹಂಗಂದ್ರ ನೋಡ್ರಿ, ಅಭ್ಯಾಸವನ್ನು ಮಾಡ್ಯಾವ ನಾವು. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರ ಸೇರಿದಾಗ ಆಗುವ ಅಕ್ಷರ ಏನ ಹಂಗಂದ್ರ ಗುಣಿತಾಕ್ಷರ. ಕ ಪ್ಲಸ್ ಅ ಕ, ಕ ಕ ಪ್ಲಸ್ ಆ ಕ, ಈ ರೀತಿ ಇವುಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಗುಣಿತಾಕ್ಷರ. ಈ ರೀತಿ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ಬೋದು. ಅಸ್ತ್ರ ಈ ಪದವು ಯಾವ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾಗಿದೆ? ಅಸ್ತ್ರ ಈ ಪದವು ಯಾವ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾಗಿದೆ? ಎ ಸಜಾತಿ, ಬಿ ವಿಜಾತಿ, ಸಿ ದ್ವಿಜಾತಿ, ಡಿ ಯಾವುದು ಅಲ್ಲ. ಹಂಗಂದ್ರೆ ಯಾವ್ದ್ರಿ ಇದಕ್ಕ ಉತ್ತರ? ಸರಿಯಾದ ಉತ್ತರ ಅಸ್ತ್ರ. ಯಾವ್ದು? ವಿಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಯಾಕ ಸ ಕ ಸ ಒತ್ತ ಬಂದಿಲ್ಲ ಅಲ್ಲಿ ನೋಡ್ರಿ, ಸ ಕ ತ ಒತ್ತು ಮತ್ತು ರ ಒತ್ತು ಬಂದವು. ಆದ್ದರಿಂದ ಅದನ್ನ ನಾವು ಏನಂತ ಕರಿತೀವಿ? ವಿಜಾತಿ ಸಂಯುಕ್ತಾಕ್ಷರ. ನಾ ಹೇಳ್ಬಿಟ್ಟನಿ ಯಾವ ರೀತಿ ಕಂಡು ಹಿಡಿಬೇಕು ಅಂತಂದು. ಸಜಾತಿ ಅಂತಂದ್ರ ಅದ ವ್ಯಂಜನಾಕ್ಷರದ ಅಕ್ಷರ ಕದ ಒತ್ತು ಕ ಬಂದಿದ್ರ ಈ ರೀತಿ ಆ ವ್ಯಂಜನದ ಆ ವ್ಯಂಜನಾಕ್ಷರಗಳ ಒತ್ತಕ್ಷರಗಳು ಬಂದಿದ್ರ ಅವುಗಳನ್ನ ಸಜಾತಿ, ಬೇರೆ ಅಕ್ಷರದ ಒತ್ತಕ್ಷರಗಳು ಬಂದಿದ್ರ ಅದು ಏನು ವಿಜಾತಿ ಸಂಯುಕ್ತಾಕ್ಷರ. ಅರ್ಥ ಆಯ್ತಲ್ರಿ ಎಲ್ಲರಿಗೆ? ನೆಕ್ಸ್ಟ್ ಹಂಗಂದ್ರ ಸೆಕೆಂಡ್ ಮೇನ್ ಒಳಗ ಇನ್ನೊಂದ್ ರೀತಿಯೊಳಗ ಒಂದ್ ಅಂಕಕ್ಕೆ ಸಂಬಂಧಿಸಿದಂತೆ ಏನ್ ಮಾಡ್ತಾರ, ಪ್ರಶ್ನೆಗಳನ್ನ ಕೇಳ್ತಾರೆ. ಯಾವ ರೀತಿ ಸಂಬಂಧೀಕರಿಸಿ ಬರೆಯುವು ಅಂತಂದ್ರೆ ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಕೇಳ್ತಾರ. ಅಂದ್ರೆ ಮೊದಲ ಪದವನ್ನ ಕೊಟ್ಟಿರ್ತಾರ, ಎರಡನೇ ಪದವನ್ನ ಬರ್ದಿರ್ತಾರ, ಡ್ಯಾಶ್ ಅಂತಂದ್ ಬಿಟ್ಟಿರ್ತಾರ. ನಾನು ಅಲ್ಲಿ ಏನ್ ಮಾಡಿದ್ದನು ಉತ್ತರವನ್ನ ತಿಳಿಸ್ಬಿಟ್ಟಿದ್ದೇನೆ ಯಾವ ರೀತಿ ಕೊಟ್ಟಿರ್ತಾರ ನೋಡ್ರಿ. ಇಲ್ಲಿ ಮೊದಲೇದಾಗಿ ಅ, ಇ, ಉ, ರು, ಎ ಅಂತಂದ್ ಕೊಟ್ಟಿದ್ದಾರೆ. ಅವುಗಳನ್ನ ಏನಂತ ಕರಿತೀವಿ ಹಂಗಂದ್ರ ಹ್ರಸ್ವ ಸ್ವರಗಳು. ಅಭ್ಯಾಸ ಮಾಡಿ ಹೋದಿಲ್ಲ ನಾವು. ಸ್ವರಗಳ ಸಂಖ್ಯೆ ಎಷ್ಟು? 13. ಅದರಲ್ಲಿ ಎಷ್ಟು ವಿಧಗಳು? 2 ವಿಧಗಳಾಗಿ ವಿಂಗಡಿಸಿದವಿ. ಹ್ರಸ್ವ ಸ್ವರಗಳು ಯಾವ್ಯಾವು, ದೀರ್ಘ ಸ್ವರಗಳು ಯಾವ್ಯಾವು? ಹಂಗಂದ್ರ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟಲ್ಲಿ? 6. ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? 7. ಹಂಗಂದ್ರ ಹ್ರಸ್ವ ಸ್ವರ ಅಂತ ಕೊಟ್ಟಾರ. ಇಲ್ಲಿ ನೋಡ್ರಿ, ಆ, ಇ, ಉ, ಎ, I, O, ಔ ಈ ರೀತಿ ಏನ್ ಮಾಡಿದಾರ ಅಲ್ಲಿ ಹಂಗಂದ್ರ ಬರ್ದಿದಾರ. ಅವುಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ದೀರ್ಘ ಸ್ವರ ಅಂತಂದ್ ಕರಿತೀವಿ. ಅರ್ಥ ಆಕತ್ರಿ? ಸಂಬಂಧೀಕರಿಸಿ ಬರೆಯೋದ್ರೊಳಗ ಈ ರೀತಿನೂ ಸಹಿತ ಏನ್ ಮಾಡ್ಬೋದು ಹಂಗಂದ್ರ ಪ್ರಶ್ನೆಗಳನ್ನ ಕೇಳ್ಬಹುದು. ಎರಡನೇದ್ ನೋಡ್ರಿ ಹಂಗಂದ್ರ ಹ್ರಸ್ವ ಸ್ವರಗಳು. ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು ಹಂಗಂದ್ರ 6. ಅನುನಾಸಿಕಗಳು ಎಷ್ಟು ಹಂಗಂದ್ರ 5. ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? 6. ಅನುನಾಸಿಕಗಳ ಸಂಖ್ಯೆ ಎಷ್ಟು ಹಂಗಂದ್ರ ಅನುನಾಸಿಕ ಡ್ಯಾಶ್ ಅಂತಂದ್ ಕೊಟ್ಟಿರ್ತಾರ ಅಲ್ಲಿ. ನಾವೇನ್ ಮಾಡ್ಬೇಕಲ್ಲಿ? 5. ಅ ಸ್ವರ ಕ ಇದನ್ನೇನಂತ ಕರಿತೀವಿ ಹಂಗಂದ್ರ ವ್ಯಂಜನ ಅಂತಂದ್ ಕರಿತೀವಿ. ಅರ್ಥ.
ನೆಕ್ಸ್ಟ್ ಸ್ವರಗಳು 13, ವ್ಯಂಜನಗಳು ಸಂಖ್ಯೆಗೆ ಬರೆಯೋದಾದ್ರೂ ಕೇಳ್ಬೋದು. ಈ ರೀತಿ ಸಂಬಂಧೀಕರಿಸಿ ಪ್ರಶ್ನೆಗಳನ್ನ ಸಹಿತ ಏನ್ ಮಾಡ್ತಾ ಹೋಗ್ತಾರೆ ಇಲ್ಲಿ ಕೇಳ್ತಾ ಹೋಗ್ತಾರೆ. ಸ್ವರಗಳೆಷ್ಟು? 13, ವ್ಯಂಜನಗಳು ಎಷ್ಟು ಹಂಗಂದ್ರ 34. ನೆಕ್ಸ್ಟ್ ಅಕ್ಕ, ಸಜಾತೀಯ, ದೃಷ್ಟಿ, ಇದು ಯಾವ್ದು ಹಂಗಂದ್ರ ವಿಜಾತಿ. ಈ ರೀತಿ ಸಂಬಂಧೀಕರಿಸಿ ಬರೆಯೋದ್ರೊಳಗ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನು ಸಹಿತ ಕೇಳಬಹುದು. ಆದ್ರಿಂದ ನಾನು ಏನ್ ಮಾಡಿದ್ದೇನೆ, ಇವತ್ತಿನ ತರಗತಿಯೊಳಗ ಈ 3 ತರಗತಿಗೆ ಸಂಬಂಧಿಸಿದಂತೆ ಈ ರೀತಿ 1 ಅಂಕದ ಪ್ರಶ್ನೆಗಳು, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ 4 ಇರ್ತಾವ. ಆ 4ರೊಳಗ ಯಾವ್ದಾದ್ರು ಒಂದು ಕ್ವಶನ್ ಅನ್ನೋ ಇದ ವರ್ಣಮಾಲೆಗೆ ಸಂಬಂಧಪಟ್ಟಂಗ ಕೇಳ್ತಾರ್ರಿ, ಇಲ್ಲ ಕೇಳ್ಬಹುದು, ಕೇಳದೇ ಇರ್ಬೋದು. ಆದ್ರೆ ಏನ್ ಮಾಡ್ತಾರ, ವರ್ಣಮಾಲೆಗೆ ಸಂಬಂಧಿಸಿದಂತೆ 1 ಅಂಕದ ಪ್ರಶ್ನೆಗಳು ಇದ್ದೇ ಇರ್ತತಿ. ಆದ್ದರಿಂದ ನಾನು ಏನ್ ಮಾಡಿದ್ದೀನಪ್ಪ ಅಂತಂದ್ರ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದನ್ನ ನಾನು ಏನ್ ಮಾಡಿದ್ದೀನಿ ಇವತ್ತಿನ ತರಗತಿಯೊಳಗ ನಿಮ್ಗೆ ಏನ್ ಮಾಡ್ತಾ ಇದ್ದೀನಿ, ತಿಳಿಸ್ತಾ ಇದ್ದೀನಿ. ಆದ್ದರಿಂದ ಈ ಒಂದು ವಿಡಿಯೋವನ್ನ ನೀವೆಲ್ಲರೂ ಸಹಿತ ತಪ್ಪದೇ ಏನ್ ಮಾಡ್ರಿ ಅಂತಂದ್ರ ನೋಡ್ರಿ ಅಂತಂದ್ ಹೇಳ್ತಾ, ಅದೇ ರೀತಿಯಾಗಿ SSLC ಮಕ್ಕಳು, ಅದರಲ್ಲೂ ವಿಶೇಷವಾಗಿ SSLC ವಿದ್ಯಾರ್ಥಿಗಳು ಏನ್ ಮಾಡ್ರಿ, ಭಾಗ 1, ಭಾಗ 2 ಮತ್ತು ಭಾಗ 3ರೊಳಗ ಪೂರ್ತಿ ವಿಡಿಯೋಗಳನ್ನ ನೋಡಿ ಈ ಒಂದು ವಿಡಿಯೋವನ್ನ ತಪ್ಪದೇ ಏನ್ ಮಾಡ್ರಿಪ್ಪ ಅಂತಂದ್ರ ಪೂರ್ತಿಯಾದಂತ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ.